ಪುರಸಭೆ ವಾಣಿಜ್ಯ ಅಂಗಡಿ ತೆರವಿಗೆ ವಿರೋಧ. ಮಾಗಡಿ ಆರ್ಆರ್ ರಸ್ತೆಯಲ್ಲಿ ಏಕಾಏಕಿ ರಾತ್ರಿ ಕಾರ್ಯಾಚರಣೆ. ಮಾಗಡಿ ಪಟ್ಟಣದ ರಸ್ತೆಯಲ್ಲಿರುವ ಪುರಸಭೆ ವಾಣಿಜ್ಯ ಅಂಗಡಿಗಳ ತೆರವುಗೊಳಿಸುವ ಕಾರ್ಯವನ್ನು ಏಕಾಏಕಿ ರಾತ್ರಿ ಕಾರ್ಯಾಚರಣೆ ನಡೆಸ್ತಾ ಇರುವುದನ್ನು ಜೆಡಿಎಸ್ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಪುರಸಭೆ ವತಿಯಿಂದ ಹಳೆ ವಾಣಿಜ್ಯ ಅಂಗಡಿ ತೆರವುಗೊಳಿಸಿ ಹೊಸದಾಗಿ ವಾಣಿಜ್ಯ ಅಂಗಡಿ ಕಟ್ಟಲು ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆಯಲಾಗಿದೆ. ಆದರೆ ಏಕಾಏಕಿ ಶುಕ್ರವಾರ ರಾತ್ರಿ ಅಂಗಡಿ ತೆರವುಗೊಳಿಸಲಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಮತ್ತು ಅಧಿಕಾರಿಗಳು ಜೆಸಿಬಿ ತಂದು ಕೇವಲ 3 ಗಂಟೆ ಸಮಯ ನೀಡಿ ಅಂಗಡಿ ತೆರವು ಮಾಡುವಂತೆ ಹೇಳಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡಿದರು. ಅಂಗಡಿ ತೆರವುಗೊಳಿಸುವುದಕ್ಕೆ ವಿರೋಧ ಇಲ್ಲ, ಆದರೆ ಈಗ ಅಂಗಡಿಯಲ್ಲಿ ಲಕ್ಷಾಂತರ ಮೌಲ್ಯದ ವಸ್ತು ಇಟ್ಟುಕೊಂಡು ವ್ಯಾಪಾರ ಮಾಡ್ತಾ ಇರುವ ಮಾಲೀಕರಿಗೆ ಸಮಯಾವಕಾಶ ನೀಡದೆ ಏಕಾಏಕಿ ರಾತ್ರಿ ಸಮಯದಲ್ಲಿ ಕಾರ್ಯಾಚರಣೆ ನಡೆಸಿರುವುದು ಸರಿಯಲ್ಲ ಅಂತ ಪುರಸಭೆ ಮುಖ್ಯಾಧಿಕಾರಿ ಶಿವರುದ್ರಯ್ಯ ಅವರನ್ನ ಜೆಡಿಎಸ್ ಪುರಸಭೆ ಸದಸ್ಯರು ಪ್ರಶ್ನೆ ಮಾಡಿದರು. ಯಾವ ಅನುದಾನ, ಯಾರು ಗುತ್ತಿಗೆದಾರರು, ಮಾಹಿತಿ ನೀಡಿ ಅಂತ ತಿಳಿಸಿದರು. ಇನ್ನು ಪುರಸಭೆ ವತಿಯಿಂದ ವಾಣಿಜ್ಯ ಅಂಗಡಿ ತೆರವು ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಅನುದಾನದಲ್ಲಿ ಯಾವ ಹೊಸದಾಗಿ ಅಂಗಡಿ ಮಳಿಗೆಗೆ ಕಟ್ಟಿಸಲಾಗ್ತಾ ಇದೆ, ಗುತ್ತಿಗೆದಾರರು ಯಾರು, ಜಿಲ್ಲಾಧಿಕಾರಿಗಳಿಂದ ತೆರವು ಕಾರ್ಯಾಚರಣೆ ಮಾಡಲು ಅನುಮತಿ ಪಡೆದಿದ್ದೀರಾ, ತೆರವು ಕಾರ್ಯಾಚರಣೆ ಮಾಡಲು ಟೆಂಡರ್ ಕರೆದಿದ್ದೀರಾ ಎಂಬ ಪ್ರಶ್ನೆಗಳಿಗೆ ಅಧಿಕಾರಿಗಳಿಂದ ಯಾವುದೇ ಉತ್ತರವಿಲ್ಲ ಎಂದು ಪುರಸಭಾ ಸದಸ್ಯ ಎಂಎನ್ ಮಂಜುನಾಥ್ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಶನಿವಾರ ಬೆಳಗ್ಗೆ ಸಭೆ. ಇನ್ನು ತೆರವು ಕಾರ್ಯಾಚರಣೆಗೆ ಜೆಡಿಎಸ್ ಸದಸ್ಯರು ತೀವ್ರ ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಶನಿವಾರ ಬೆಳಗ್ಗೆ 10ಕ್ಕೆ ಪುರಸಭೆ ಸದಸ್ಯರು ಹಾಗೂ ಅಂಗಡಿ ಮಾಲೀಕರ ಸಭೆ ಕರೆದು ನಂತರ ತೀರ್ಮಾನಿಸಲಾಗುವುದು ಅಂತ ಮುಖ್ಯಾಧಿಕಾರಿ ಶಿವರುದ್ರಯ್ಯ ಹಾಗೂ ಪುರಸಭಾ ಉಪಾಧ್ಯಕ್ಷ ರಿಯಾಜ್ ಅವರು ತಿಳಿಸಿದರು. ನಂತರ ಅಧಿಕಾರಿಗಳು ಸ್ಥಳದಿಂದ ತೆರಳಿದರು. ಪುರಸಭೆ ಜೆಡಿಎಸ್ ಸದಸ್ಯರಾದ ಅಶ್ವಥ್, ಕೆವಿ ಬಾಲು, ಅನಿಲ್ ಕುಮಾರ್, ರೂಪೇಶ್, ನವೀನ್ ಹಾಗೂ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಡಿಸೆಂಬರ್ ಬಾಡಿಗೆ ತಗೊಂಡವ್ರಲ್ವಾ, ಅಷ್ಟು ಟಿಪ್ಪಣಿಗಳು ಸಾಕು. ಇವ್ರ ಮೇಲೆ ಹಾಕಿ ನಮ್ಮ ಕಂಟೆಂಪ್ಟ್ ಆಮೇಲೆ. ಈಗ ಡಿಸೆಂಬರ್ ಬಾಡಿಗೆ ತಗೊಂಡವ್ರಲ್ವಾ, ಅಷ್ಟು ಟಿಪ್ಪಣಿಗಳು ಸಾಕು. ಇವ್ರ ಮೇಲೆ ಹಾಕಿ ನಮ್ಮ ಕಂಟೆಂಪ್ಟ್ ಆಮೇಲೆ.
ಅವ್ರೇನ್ ಮಾಡ್ತಾರೆ ಅಂದ್ರೆ ನವೆಂಬರ್
ಮೇಲೆ ಎಳ್ಕೊಳಕ್ ಹೋಗ್ಬೇಡಿ. ಎಲ್ಲ ಕೌನ್ಸಿಲರ್ನ ಕರೀರಿ, ಒಂದು ಮೀಟಿಂಗ್ ಮಾಡಿ.
ಯಾವ ಪುರಸಭೆ ಚೀಫ್ ಆಫೀಸರು, ಇಡೀ ನಮ್ಮ ಪುರಸಭೆ ಸ್ಟಾಫ್ ಬಂದವ್ರೆ. ಅಂಗಡಿಗಳನ್ನ ಏಕಾಏಕಿ ಹೊಡಿತೀವಿ ಅಂತ.
ಆಫೀಸ್ ಅವರ್ ಮುಗಿದ್ಮೇಲೆ.
ಆಫೀಸ್ ಅವರ್ ಮುಗಿದ್ಮೇಲೆ, ನಾಳೆ ಸೆಕೆಂಡ್ ಸ್ಯಾಟರ್ಡೆ, ನಾಡ್ದು ಭಾನುವಾರ, ಇವತ್ತು ಹೊಡಿತೀನಿ ಅಂತ ಬಂದವ್ರೆ. ಯಾರಿಗೂ ಕೂಡ ಇವತ್ತೇನು ಅವ್ರು ಅಡ್ವಾನ್ಸ್ ಕಟ್ಟವ್ರೆ, ಬಾಡಿಗೆ ಕಟ್ಟಿರ್ಬೋದು, ಅವ್ರಿಗೆ ಯಾರಿಗೂ ಚೆಕ್ ಮುಖಾಂತರ ಇವ್ರು ಅಮೌಂಟ್ ಕೊಟ್ಟು ಕ್ಲಿಯರ್ ಮಾಡಿ ಹೊಡಿಬೇಕು ಒಂದು. ಇದಕ್ಕೆ ಯಾವುದೇ ಹಣ ಇಲ್ಲ, ಯಾವುದೂ ಹಣ ಇಲ್ಲ, ಪ್ಲಾನ್ ಇಲ್ಲ, ಎಸ್ಟಿಮೇಟ್ ಇಲ್ಲ, ಯಾರು ಕಾಂಟ್ರಾಕ್ಟರ್ ಅಂತ ಗೊತ್ತಿಲ್ಲ, ಒಂದು ಅದು ಟೆಂಡರ್ ಆಗೋದೂ ಇಲ್ಲ. ಏಕಾಏಕಿ ಬಂದು ಸಾರ್ವಜನಿಕರು ಇವತ್ತೇನು ಇಲ್ಲ ಅವ್ರೆ ವರ್ತಕರಿಗೆ.
ರಾತ್ರಿ ರಾತ್ರಿ ವರ್ತಕರಿಗೆ ಡೆಮಾಲಿಷನ್ ಪರ್ಮಿಷನ್ ಇಲ್ಲ, ಹೊಡಿತೀನಿ ಅಂತ ಬಂದವ್ರೆ.
ಡೆಮಾಲಿಷನ್ ಪರ್ಮಿಷನ್
ಅದ್ರ ವಿರುದ್ಧ ನಾವು ಚೀಫ್ ಆಫೀಸರ್ಗೆ ಕೊಡಿ ದಾಖಲೆಗಳು ಅಂದ್ರೆ ಚೀಫ್ ಆಫೀಸರ್ ಸ್ವಲ್ಪ
ಇದು ಒಡೆದು ಎತ್ತಾಕಕ್ಕೆ ಟೆಂಡರ್ ಯಾರಿಗಾಗದೆ?
ಸೈಲೆಂಟ್ ಆಗಿ ಹೋಯ್ತವ್ರೆ.
ಹೋಗ್ತಾವ್ರ ನೋಡು,
ಈಗ ಮುನ್ಸಿಪಲ್ ಕೌನ್ಸಿಲ್ ಬಾಡಿನಲ್ಲಿ ಒಡೆಯಕ್ ತೀರ್ಮಾನ ಆಯ್ತು ಅಂತ ಹೇಳಿದ್ರು.
ಕರೀರಿ.
ನಾವೇನ್ ಮಾಡಿದೀವಿ, ಒಡೆಯಕ್ಕೆ ಯಾರು ಅಭಿವೃದ್ಧಿಗೆ ಯಾರು ಅಡ್ಡಿಪಡಿಸ್ತಾ ಇಲ್ಲ. ನೀವು ಒಡೆಯಕ್ ಮುಂಚೆ ಫಸ್ಟ್ ಟೆಂಡರ್ ಫ್ಲೋಟಿಂಗ್ ಮಾಡಿ ಹಣ ತಗೊಂಬನ್ನಿ, ಗ್ರಾಂಟ್ ತಗೊಂಡು ಟೆಂಡರ್ ಫ್ಲೋಟಿಂಗ್ ಆದ್ಮೇಲೆ ಇಂಥ ದಿನ ಹೊಡಿತೀವಿ ಅಂತ ಹೇಳಿ ಎಲ್ಲ ಜೊತೆಲಿ ಹೋಗಿ ಅವ್ರನ್ನ ಖಾಲಿ ಮಾಡ್ಸೋಣ ಅಂತ ಅಂಗಡಿಯವ್ರು ಯಾರು ನಾವು ಖಾಲಿ ಮಾಡಲ್ಲ ಅಂತ ಹೇಳಿರ್ಲಿಲ್ಲ. ನೀವು ಫಸ್ಟ್ ಹಣ ಬಿಡುಗಡೆ ಆಗಿ ಕಟ್ಟಕ್ಕೆ ಎಲ್ಲಿಂದ ಯಾವ ದುಡ್ಡು ತರ್ತಾ ಇದೀರಾ ಆಮೇಲಿಂದ ಮಾಡಿ ಅಂತ ಹೇಳಿದ್ರೆ ಇವ್ರು ಹೆಂಗ್ ಬೇಕೋ ಹಂಗ ತರ ರೆಸಲ್ಯೂಷನ್ ಮಾಡ್ಕೊಂಡು ಆಮೇಲೆ ರಾತ್ರಿ 3 ಗಂಟೆಗೆ ಹೊಡಿತೀವಿ ಅಂತ ಬಂದು ಹೇಳ್ತಾವ್ರೆ. ಏನೋ ಇದು ಕಳ್ತನದ 3 ಗಂಟೆ ರಾತ್ರಿಗೆ ಬಂದು 3 ಗಂಟೆಯಲ್ಲಿ ಹೊಡೆಯುವಂಥದ್ದು ಏನು ಅವಶ್ಯಕತೆ ಇಲ್ಲ. ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಸೇರಿಸ್ಕೊಂಡು ಬೇಕು ಅನ್ನೋ ಉದ್ದೇಶದಿಂದ ಎಷ್ಟು ನೂರಾರು ಜನನ ಸಂಸಾರನ ಬೀದಿ ಪಾಲ್ ಮಾಡೋದಕ್ಕೆ ಇವತ್ತು ಇವ್ರು ಹೊರಟವ್ರೆ.
ಆಯ್ತು ಅಷ್ಟೇ ಸರ್.
ಸರ್, ಈಗ 23 ಅಂಗಡಿ ಇದೆ. 23 ಅಂಗಡಿಯವರು
ಏ
23ರಲ್ಲೋ
ಅಲ್ಲ, ಇಲ್ಲಿ ಇವಾಗ ಈಗ ಈ ಲೈನ್ ಅಲ್ಲಿ 23 ಅಂಗಡಿಯವರು ಯಾರು ವಿರೋಧ ಅಲ್ಲ.
23ರಲ್ಲಾಗರು ಇನ್ನೂ ಜಾಸ್ತಿ ಐತೆ.
ಅವ್ನು ನೀವೇನೋ ಒಂದ್ 5 ದಿವಸ 6 ದಿವಸ ಟೈಮ್ ಕೊಡ್ತೀನಿ ಅಂದ್ರೆ ಖಾಲಿ ಮಾಡ್ಕೊಡ್ತಾರೆ.
ಎಲ್ಲಾರು 64 ಅಂಗಡಿನ 68 ಅಂಗಡಿನೋ
ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಅವರು ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ. ನೀವು ಏಕೈಕಿ ಬಂದು ಹೊಡಿತೀನಿ ಅಂದ್ರೆ ಏನ್ ಮಾಡ್ಬೇಕು ಸರ್?
ನಿಮ್ದು ಒಳಗಡೆ ಮಾರ್ಕೆಟ್
ಅವರು ಅಂಗಡಿಲಿರೋ ಐಟಮ್ಗಳೆಲ್ಲ ಏನ್ ಮಾಡ್ಕೋಬೇಕು, ಎಲ್ಲಿಡ್ಬೇಕು, ಏನ್ ಪ್ಲಾನ್ ಇದೆ? ರಾತ್ರಿ 3 ಗಂಟೆಗೆ ಬಂದು ಹೊಡಿತೀನಿ ಅಂತಾರೆ.
ಈಗ
ಟೈಮ್ ಕೊಡ್ಲಿ, ಅಟ್ಲೀಸ್ಟ್ ಒಂದ್ 5 ದಿವಸನ ಒಂದ್ ವಾರದಿಂದನೇ.
ನೋಟಿಸ್ ಕೊಟ್ಟಿದ್ದಾರೆ. ಕಾನೂನು ಪ್ರಕಾರ ಏನ್ ನೋಟಿಸ್ ಕೊಡೋಕು ಬುದ್ಧಿವಂತಲ್ಲಿ ಕೊಟ್ಟುಕೊಂಡವ್ರೆ.
ಅವ್ರ ಅಡ್ವಾನ್ಸ್ಗಳು ಕ್ಲಿಯರ್ ಮಾಡಿಲ್ಲ.
ಆದ್ರೆ ಇಂಥ ದಿನ ಕೊಡ್ತೀವಿ ಅನ್ನೋದು ಇಲ್ಲ. ಆಮೇಲೆ ಅಟ್ಲೀಸ್ಟ್ ಕೌನ್ಸಿಲರ್ಗಳಿಗೆ ಒಂದು ಎಮರ್ಜೆನ್ಸಿ ಮೀಟಿಂಗ್ ಮಾಡಿ ಇಂಥ ದಿನ ಹೊಡಿತಾ ಇದೀವಿ, ನೀವೆಲ್ಲ ಬನ್ನಿ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡೋ ಅನ್ನೋದು ಮಾತು ಇಲ್ಲ. ಇವ್ರದೇ ಏಕಾಏಕಿ ನಿರ್ಧಾರ. ಈ ತೊಗ್ಲಕ್ದವ್ರು ಬರ್ತಾರ, ಇವರೇ ಮಾಡಿ.
ಇದನ್ನ ಒಡೆದಿ ಇದನ್ನ ಖಾಲಿ ಮಾಡಿ ಬೇರೆ ಕಡೆ ಆಚೆ ಹಾಕಕ್ಕೆ ಟೆಂಡರ್ ಮಾಡವ್ರೆ.
ಆಮೇಲೆ ಅವ್ರಿಗೆ ಅಡ್ವಾನ್ಸ್ ಇನ್ನು ಯಾವ ಸೆಟ್ಲ್ಮೆಂಟ್ ಆಗಿಲ್ಲ ಯಾರಿಗೂ. ಈಗ ಇವ್ರು ರಾತ್ರಿ ರಾತ್ರಿ ಹೊಡಿತೀವಿ ಅಂತ ಬಂದವ್ರೆ. ಆಮೇಲೆ ಬಿಲ್ಡಿಂಗ್ ಹೊಡಿಬೇಕು ಅಂದ್ರು ಆ ಹೊಡಿಯಕ್ಕೂ ಟೆಂಡರ್ ಕರಿಬೇಕು, ಯಾರಂದ್ರೆ ಅವ್ರು ಬಂದು ಹೊಡೆಯಂಗಿಲ್ಲ. ಆ ಟೆಂಡ್ರು ಇಲ್ಲ, ಏನು ಇಲ್ಲ. ಏಕಾಏಕಿ ಈಗ ಏನು ಹಿಂದಗಡೆ ಕಲೆಗೇಟ್ನಲ್ಲಿ ರಾತ್ರಿ ರಾತ್ರಿ ರಜೆ ಸಿಗಿಸ್ಕೊಂಡು ಹೊಡೆದ್ರು ಅದೇ ಕೆಲಸ ಇವತ್ತು ಇಲ್ಲಿ ಬಂದು ಮಾಡಿ ಇಷ್ಟು ನೂರಾರು ಜನ ಸಂಸಾರನ ಬೀದಿಗೆ ತಗೊಬರಕ್ಕೆ ರೆಡಿಯಾಗಿ ನಿಂತವ್ರೆ.
ಅಟ್ಲೀಸ್ಟ್ ಬಂದು ಒಂದ್ 4-5 ದಿವಸದಲ್ಲಿ ಹೊಡಿತೀವಿ ಅಂತಂದ್ರೆ ಹೊಡಿಯೋದು ಖಾಲಿ ಮಾಡೋದಕ್ಕೂ ರೆಡಿ ಅವ್ರೆ ಅವರು. ಏಕೈಕಿ ಬಂದು ಈ ತರ ಎಲ್ಲ ಮಾಡಿದ್ರೆ ಎಲ್ಲಿ ನೋಡಿ ಇವತ್ತು ಈಗಾಗ್ಲೇ ಅವ್ರೆ ಎಲ್ಲ ನಿಮ್ ಹತ್ರ ಗ್ರಾಂಟ್ ತೋರಿಸಿ, ಎಸ್ಟಿಮೇಟ್ ತೋರಿಸಿ, ಯಾವ್ದಿದೆ ಯಾವ್ದು ಫಂಡ್ ಇದೆ ಅಂತಂದ್ರು ಸೀದಾ ಹೊಟ್ಟೆ ಹೋದ್ರು.
ಅದನ್ನೇ ಹೇಳ್ತಾ ಇರೋದು, ಯಾರು ಇಲ್ಲ, ಜಾಗ ಖಾಲಿ ಇಲ್ಲಿಂದ.
ಯಾರು ಇಲ್ಲ, ಎಲ್ಲ ಖಾಲಿ ಆದ್ರು.
ಎಲ್ಲ ಅಧಿಕಾರಿಗಳು ಪಲಾಯನ ಮಾಡ್ದವ್ರೆ.
ಮಾತಾಡ್ರಿ,
ನಡ್ರಿ ಅಷ್ಟೇ.
ನೀನು ಮಾತಾಡು.
ನೀನು ಮಾತಾಡೋದೇನಪ್ಪ.
ನೀನು ಅರ್ಧ ಹೇಳ್ಬೇಕಾದ್ ಕಣಯ್ಯ, ನೀನ್ ಪೂರ್ತಿ ಹೇಳ್ಬಿಟ್ಟು.